ಎಲ್ಲಿಯೂ ಕುಳಿತು ಅವಾಚಕವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಯಾರ ಬಗ್ಗೆಯೂ ಅವಹೇಳನಕಾರಿ ಪೋಸ್ಟ್ ಮಾಡಿದರೆ ಕಮೆಂಟ್ ಹಾಕಿದರೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದೆಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರಸೆ ಎಚ್ಚರಿಕೆ ನೀಡಿದ್ದಾರೆ ಈ ಕುರಿತು ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು ಸಾಮಾಜಿಕ ಜಾಲತಾಣದಲ್ಲಿ ವಿವಾದಾತ್ಮಕ ಪೋಸ್ಟ್ ಹಾಕುವ ಮುನ್ನ ಎಚ್ಚರಿಕೆಯಿಂದ ಇರಬೇಕು ಪೊಲೀಸ್ ಇಲಾಖೆಯ ಎಲ್ಲಾ ಬಗೆಯ ಅಪರಾಧಿಗಳಿಗೆ ಪ್ರತ್ಯೇಕ ಘಟಕ ಇರುವಂತೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮತ್ತು ಕಮೆಂಟ್ಗಳ ಮೇಲೆ ನಿಗಾ ಇಡುವುದಕ್ಕಾಗಿ ಸಾಮಾಜಿಕ ಜಾಲತಾಣ ನಿಗಾ ಘಟಕ ಆರಂಭಿಸಲಾಗಿದೆ ಈ ಘಟಕದಲ್ಲಿ ಹದಿನೈದು ಜನ ಪೊಲೀಸ್ ಸಿಬ್ಬಂದಿ ಕಾರ್ಯನಿರ್ವಹಿಸಲಿದ್ದಾರೆ ಎಂದರು ನಮಸ್ಕಾರ ಕಳೆದ ಮೂರು ವಾರದಲ್ಲಿ ನಾವು ಬೆಳಗಾವಿ ನಗರದಲ್ಲಿ ಗಣೇಶ್ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡಿದ್ದೀವಿ ಎಲ್ಲ ಜನರು ಎಲ್ಲ ಸಮುದಾಯದವರು ಈ ಎರಡೂ ಹಬ್ಬ ಆಚರಣೆಯಲ್ಲಿ ನಮಗೆ ಸಹಾಯ ನೀಡಿದ್ದಾರೆ ಎರಡೂ ಹಬ್ಬ ಬಹಳ ಶಾಂತಿಯುತವಾಗಿ ಆಗಿದೆ ಆದರೆ ನಾವು ಏನು ನೋಡ್ತಾ ಇದ್ದೀವಿ ಅಂದರೆ ಸೋಷಿಯಲ್ ಮೀಡಿಯಾ ಸ್ಪೇಸ್ನಲ್ಲಿ ಸೈಬರ್ ಸ್ಪೇಸ್ನಲ್ಲಿ ಕೆಲವರು ಅವರದು ವೈಯಕ್ತಿಕ ವಿಚಾರವನ್ನು ಬಹಳ ಅಭದ್ರ ಭಾಷೆ ಬಳಸ್ಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ವ್ಯಕ್ತ ಮಾಡ್ತಾ ಇದ್ದಾರೆ ನಮಗೆ ಭಾಷಾ ಸ್ವಾತಂತ್ರ್ಯ ನಮ್ಮ ಸಂವಿಧಾನ ನೀಡಿದ್ದಾರೆ ಆದರೆ ಈ ಧರ್ಮ ಭಾಷೆ ಅಥವಾ ಯಾವುದೇ ವಿಷಯವಿಲ್ಲ ಅವರು ವಿಚಾರ ಮಾಡುವಾಗ ಅಭದ್ರ ಭಾಷೆ ಬ ಬಳಸಿದ್ದಾರೆ ಇದು ಪ್ರಚೋದನಕಾರಿ ಭಾಷೆ ಬಳಸಿದ್ದಾರೆ ಅದರಿಂದ ಯಾವುದೇ ಲಾ ಆ್ಯಂಡ್ ಆರ್ಡರ್ಗೆ ಧಕ್ಕೆ ಉಂಟಾಗ್ಬೋದು ಅಂತ ಪೋಸ್ಟನ್ನು ಹಾಕಿದ್ದಾರೆ ಅಂದರೆ ಅವರಿಗೆ ನಮ್ಮ ಪೊಲೀಸ್ ನೋಟಿಸ್ ಅದೇ ಸೋಷಿಯಲ್ ಮೀಡಿಯಾ ಪೋಸ್ಟ್ನಲ್ಲಿ ಅವರಿಗೆ ರಿಸೀವ್ ಆಗುತ್ತೆ ನಾವು ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡ್ತೀವಿ ಅವ್ರದ್ದು ಎಕ್ಸ್ಪ್ಲನೇಷನ್ ತಗೋಳ್ತೀವಿ ಮತ್ತು ಆ ಪೋಸ್ಟ್ ಇಂದ ಏನು ಲಾ ಆಂಡರ್ಡರ್ಗೆ ಧಕ್ಕೆ ಉಂಟಾಗೋದು ಸಾಧ್ಯತೆ ಇದ್ದರೆ ಅವರ ಮೇಲೆ ನಾವು ಕ್ರಿಮಿನಲ್ ಕೇಸ್ ಕೂಡ ದಾಖಲು ಮಾಡೋದು ಸಾಧ್ಯತೆ ಇರುತ್ತದೆ ಆದ್ದರಿಂದ ಎಲ್ಲ ಬೆಳಗಾವಿ ನಗರವಾಸಿಯರಿಗೆ ನಮ್ಮದು ಕೋರಿಕೆ ಇದೆ ಅಂದರೆ ನೀವು ಸೋಷಿಯಲ್ ಮೀಡಿಯಾ ಪೋಸ್ಟ್ನಲ್ಲಿ ಯಾವುದೇ ಮಟೀರಿಯಲ್ ಹಾಕುವಾಗ ಸ್ವಲ್ಪ ತಾಳ್ಮೆಯಿಂದ ಹಾಕಬೇಕು ಭಾಷಾ ಪ್ರಯೋಗ ನಿಮ್ಮದು ಸರಿಯಾದಿರಬೇಕು ಯಾವುದೇ ಪ್ರಚೋದನಕಾರಿ ಪೋಸ್ಟ್ ನೀವು ಹಾಕಬಾರ್ದು ನಿಮ್ಮ ಎಲ್ಲರ ಸಹಕಾರ ನಾವು ಕೋರುತ್ತಾ ಇದ್ದೀವಿ ಶಾಂತಿ ಕದಡಿಸುವ ಪೋಸ್ಟ್ಗಳ ಬಗ್ಗೆ ನಮ್ಮ ಸಿಬ್ಬಂದಿಗಳಿಗೆ ತರಬೇತಿ ನೀಡಲಾಗುತ್ತಿದೆ ಇವರ ಮೇಲೆ ಓರ್ವ ಪಿಎಸ್ಐ ಮತ್ತು ಇನ್ಸ್ಪೆಕ್ಟರ್ಗಳು ಮೇಲುಸ್ತುವಾರಿ ವಹಿಸಿಕೊಂಡಿರುತ್ತಾರೆ ಎಂದರು ವಿನೋದ್ ಕೊಲ್ಕರ್ ಕೆಎಂಎಂ ಕನ್ನಡ ನ್ಯೂಸ್ ಬೆಳಗಾವಿ